Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ, ಇವತ್ತು ಒಂದು ವಿಶೇಷವಾದ ಪವರ್ಫುಲ್ ಆದ shabara mantra ಮತ್ತು ತಂತ್ರವನ್ನು ತಂದಿದ್ದೀನಿ. ತುಂಬಾ ಸಿಂಪಲ್ ಆಗಿರುವಂಥ, ತುಂಬಾ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರ. ಸ್ನೇಹಿತರೆ, ಇದನ್ನು ಯಾವ ವಿಷಯಕ್ಕೆ ಬಳಸ್ಬೋದು ಅಂದರೆ, ಸ್ನೇಹಿತರೆ, ನೀವು ಇಷ್ಟಪಟ್ಟ ವ್ಯಕ್ತಿ ದೂರ ಆಗಿದ್ದರೆ ಅವರು ಮತ್ತೆ ನಿಮ್ಮ ಹತ್ರ ಬರೋದಕ್ಕೆ ನೀವು ಇದನ್ನು ಮಾಡ್ಬೋದು. ನೀವು ಇಷ್ಟಪಡುವಂಥ ಸ್ನೇಹಿತರಾಗಲಿ, ರಿಲೇಷನ್ಗಳಾಗಲಿ, ಯಾರಾದರೂ ಸರಿ, ನಿಮಗೆ ನಿಮ್ಮ ಮನಸ್ಸಿಗೆ ಹತ್ತಿರ ಆಗಿರುವಂಥ ಯಾವುದೇ ವ್ಯಕ್ತಿ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಯಾರಾದರೂ ಕೋಪ ಬೇಜಾರು ಮಾಡ್ಕೊಂಡು ಮಾತಾಡೋದನ್ನ ಬಿಟ್ಟು ಬಿಟ್ಟಿರ್ತಾರಲ್ಲ, ಅವರು ಮತ್ತೆ ನಿಮ್ಮ ಜೊತೆಲಿ ಮೊದಲಿನ ಹಾಗೆ ಮಾತಾಡಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ಅವ್ರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಜಗಳ, ತಪ್ಪು ಭಾವನೆ, ತಪ್ಪು ಕಲ್ಪನೆ, ನಿಮ್ಮ ಬಗ್ಗೆ ಅವರು ತಪ್ಪಾಗಿ ತಿಳ್ಕೊಂಡು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ದೂರ ಆಗಿರ್ತಾರಲ್ಲ, ಅಂಥ ಸಂದರ್ಭದಲ್ಲೂ ಅವರ ಮನಸ್ಸನ್ನು ನೀವು ಸರಿ ಮಾಡೋದಕ್ಕೆ ನೀವು ಈ ತಂತ್ರ ಮಂತ್ರವನ್ನು ಮಾಡ್ಬೋದು. ಎಷ್ಟೇ ದೂರ ಇರುವಂಥ ವ್ಯಕ್ತಿ ನಿಮ್ಮ ಹತ್ರ ವಾಪಸ್ ಬರಬೇಕು ಅಂದರೆ ನೀವು ಇದನ್ನು ಮಾಡ್ಬೋದು. ಮಾತಾಡದೆ ಇದ್ದವರು ಕೂಡ ಮತ್ತೆ ಮಾತಾಡೋದಕ್ಕೆ ಇದನ್ನು ನೀವು ಮಾಡ್ಬೋದು. ನಿಮ್ಮ ಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನಿಮ್ಮ ಬಗ್ಗೆ ಕೆಟ್ಟದಾಗಿ ತಿಳ್ಕೊಂಡು ತುಂಬ ಏನಾದರೂ ದೊಡ್ಡದಾಗಿ ಜಗಳ ಮಾಡ್ಕೊಂಡು ಹೋಗಿದ್ರು, ದೊಡ್ಡದಾಗಿ ಅಂದರೆ ತುಂಬ ದೊಡ್ಡದಾಗಿ ಅಂತಲ್ಲ, ಬಿಡಲೇಬೇಕು ಅಂತ ದೂರ ಆಗಿರೋರ್ಗಲ್ಲ, ಆದರೂ ಪ್ರಯತ್ನ ಮಾಡಿ, ಇಂಥದ್ದೇ ಸಂದರ್ಭ ಬಂದರು, ಎಂಥದ್ದೇ ಸಮಸ್ಯೆ ಇತ್ತು ಅಂತಂದರು ಪ್ರಯತ್ನ ಮಾಡಿ, ಅವರು ಪಶ್ಚಾತ್ತಾಪ ಪಟ್ಟು ವಾಪಸ್ ಬರ್ತಾರೆ, ಸರಿನಾ? ಯಾವುದೇ ವ್ಯಕ್ತಿನ ನೀವು ಇಷ್ಟಪಟ್ಟಿದ್ರೆ ಅವರ ಮನಸ್ಸು ನಿಮ್ಮ ಕಡೆ ಆಕರ್ಷಣೆ ಆಗಬೇಕು ಅಂತಂದರೆ ನೀವು ಇದನ್ನ ಪ್ರಯತ್ನ ಮಾಡ್ಬೋದು. ಸ್ನೇಹಿತರೆ, ತುಂಬ ಪವರ್ಫುಲ್ ಆಗಿರುವಂಥ ರಿಚುವಲು, ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋನ ಖಂಡಿತ ಫುಲ್ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಸ್ನೇಹಿತರೆ, ಇದನ್ನು ಈ ತಂತ್ರ ಮಂತ್ರವನ್ನು ಯಾವ ದಿನ ಶುರು ಮಾಡ್ಬೋದು? ಇದನ್ನು ನೀವು ಶುಕ್ರವಾರ ಮತ್ತು ಸೋಮವಾರ ದಿನಗಳಲ್ಲಿ ಶುರು ಮಾಡಿ. ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಇದ್ದರೆ ಆಗಲೂ ಕೂಡ ಇದನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ಏನು? ಇದಕ್ಕೆ ಒಂದು ದೀಪವನ್ನು ತಗೊಳ್ಳಿ, ಸರಿನಾ? ತುಪ್ಪದ ದೀಪ, ಎಣ್ಣೆ ದೀಪ ಯಾವುದಾದ್ರೂ ಸರಿ. ಜೊತೆಗೆ ಒಂದು ಬಿಳಿ ಹೂವು, ಆಯಿತಾ? ಮಲ್ಲಿಗೆ ಯಾವುದಾದ್ರೂ ಸರಿ, ಯಾವುದೇ ಹೂವು ಬಿಳಿ ಹೂವು ಸಿಕ್ಕಿದ್ರು ಅದನ್ನು ತಗೊಂಡು ಬನ್ನಿ. ಸ್ನೇಹಿತರೆ, ಈ ತಂತ್ರವನ್ನು ಹೇಗೆ ಮಾಡಬೇಕು ಅಂತಂದರೆ, ನೀವು ಆ ದಿನದಲ್ಲಿ ಶುದ್ಧವಾಗಿ ಸ್ನಾನ ಮಾಡಿ. ಯಾವ ಟೈಮಲ್ಲಿ ಅಂದರೆ ಬೆಳಗಿನ ಜಾವ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ, ರಾತ್ರಿ ಒಂಬತ್ತರಿಂದ ಹನ್ನೆರಡು ಗಂಟೆ ಒಳಗೆ ನೀವು ಮನಸ್ಸನ್ನು ಶುದ್ಧವಾಗಿಟ್ಕೋಬೇಕು. ಯಾವುದೇ ಥರದ ನೆಗೆಟಿವಿಟಿ, ಟೆನ್ಷನ್ನು ಏನೂ ಇಟ್ಕೋಬೇಡಿ, ಸರಿನಾ? ನೀವು ಶುದ್ಧವಾಗಿ ಈ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ನೀವು ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಕೊಳ್ಳಿ. ಶುದ್ಧ ಶುದ್ಧ ಬಟ್ಟೆಯನ್ನು ಹಾಕೊಂಡಿರ್ತೀರ, ಸರಿನಾ? ಶುದ್ಧ ಬಟ್ಟೆಯನ್ನು ಹಾಕೊಳ್ಳಿ. ನಿಮ್ಮ ಮುಂದೆ ಒಂದು ದೀಪವನ್ನು ಇಟ್ಕೊಳ್ಳಿ, ಸರಿನಾ? ನಿಮಗೆ ಯಾರು ಕೂಡ ಡಿಸ್ಟರ್ಬ್ ಮಾಡಬಾರ್ದು, ಯಾರು ಕೂಡ ನಿಮಗೆ ತೊಂದರೆ ಕೊಡಬಾರ್ದು. ಮನೆಯ ಯಾವುದೇ ಜಾಗದಲ್ಲಿ ಕುತ್ಕೊಂಡು ಮಾಡಿ. ಅಡುಗೆ ಮನೆ ಅಂತೂ ಬೇಡ, ಆಯಿತಾ? ರೂಮು ಅಥವಾ ಹಾಲು, ದೇವರ ಮನೆ ಹತ್ರ ಕುತ್ಕೊಂಡು ನೀವು ಮಾಡ್ಬೋದು, ಸರಿನಾ? ನೀವೇನು ಮಾಡ್ತೀರಾ, ನೀವು ನಿಮ್ಮ ಮುಂದೆ ಒಂದು ದೀಪವನ್ನು ಹಚ್ಕೊಂಡು ನೀವೇನು ಮಾಡ್ತೀರಾ, ನಾನು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ನೂರ ಎಂಟು ಸಲ ಹೇಳ್ತೀರಾ. ನೂರ ಎಂಟು ಸಲ ಹೇಳಿಬಿಟ್ಟು ನೀವು ಆ ಬಿಳಿ ಹೂವನ್ನು ಆ ದೀಪಕ್ಕೆ ಅರ್ಪಣೆ ಮಾಡ್ತೀರಾ, ದೀಪದ ಮುಂದೆ ಇಡ್ತೀರಾ, ಸರಿನಾ? ನಿಮ್ಮ ಕೋರಿಕೆಯನ್ನು ಕರೆಕ್ಟಾಗಿ ಕಲ್ಪನೆ ಮಾಡ್ಕೋಬೇಕು, ವಿಜುವಲೈಸೇಷನ್ ಕರೆಕ್ಟಾಗಿರಬೇಕು, ಸರಿನಾ? ಮಂತ್ರವನ್ನು ಕರೆಕ್ಟಾಗಿ ಉಚ್ಚಾರಣೆ ಮಾಡಿ, ಭಕ್ತಿಯಿಂದ ಮಾಡಿ, ಶ್ರದ್ಧೆಯಿಂದ ಮಾಡಿ, ಕಲ್ಪನೆ ಮಾತ್ರ ಕರೆಕ್ಟಾಗಿರಬೇಕು, ಸರಿನಾ? ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಓಂ ನಮೋ ಆದಿಶಕ್ತಿಯೇ ಫಲಾನಿ, ಅವರ ಹೆಸರು, ಮನಸ್ಸಿ ಮಮ ಭಕ್ತಿ ಸ್ಥಾಪಯ ಸ್ಥಾಪಯ ಸ್ವಾಹ. ಸ್ನೇಹಿತರೆ, ಮಂತ್ರ ಮಾತ್ರ ತುಂಬ ಸುಲಭವಾಗಿದೆ. ಮಂತ್ರ ಇದು shabara mantra, shabara tantra, ತುಂಬ ಸುಲಭವಾಗಿರುವಂಥ ಪವರ್ಫುಲ್ ಮಂತ್ರ, ಸರಿನಾ? ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ. ಮಂತ್ರ ಬೇಕಾದರೆ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಕೇಳಿ. ಓಂ ನಮೋ ಆದಿಶಕ್ತಿಯೇ ಫಲಾನಿ, ಆ ವ್ಯಕ್ತಿಯ ಹೆಸರು, ಮನಸ್ಸಿ ಮಮ ಭಕ್ತಿ ಸ್ಥಾಪಯ ಸ್ಥಾಪಯ ಸ್ವಾಹ. ಈ ಮಂತ್ರನ ಮನಸ್ಸಿನಿಂದ ಭಕ್ತಿಯಿಂದ ಕಲ್ಪನೆಯನ್ನು ಕರೆಕ್ಟಾಗಿ ಮಾಡಿಕೊಂಡು ನೀವು ಇದನ್ನು ಹೇಳಬೇಕಾಗತ್ತೆ. ಶ್ರದ್ಧಾ ಭಕ್ತಿಯಿಂದ ಹೇಳಿ. ಸ್ನೇಹಿತರೆ, ಇದನ್ನು ನೀವು ಎಷ್ಟು ದಿನ ಮಾಡಬೇಕು? ಇದನ್ನು ನೀವು ಏಳು ದಿನ, ಹನ್ನೊಂದು ದಿನ, ಇಪ್ಪತ್ತೊಂದು ದಿನ, ನಲವತ್ತೊಂದು ದಿನದವರೆಗೂ ಮಾಡಬೇಕು, ಸರಿನಾ? ಸಣ್ಣ ಪುಟ್ಟ ರಿಸಲ್ಟ್ಗಳು ಬರುತ್ತೆ. ಅಂದರೆ ಏಳು ದಿನ, ಮೂರು ದಿನದಲ್ಲಿ ಕೆಲವರಿಗೆ ಆ ದಿನದಲ್ಲಿನೇ, ಆ ದಿನದ ಒಳಗಡೆನೆ, ಅಂದರೆ ಒಂದು ದಿನ ಅಥವಾ ಮೂರು ದಿನದ ಒಳಗೆ ರಿಸಲ್ಟ್ ಬರೋ ಚಾನ್ಸಸ್ ಇದೆ. ಕೆಲವರಿಗೆ ಸ್ವಲ್ಪ ಲಾಂಗ್ ಟೈಮ್ ಹಿಡಿಬೋದು. ಲಾಂಗ್ ಪ್ರಾಬ್ಲಮ್ ಇದ್ದವ್ರಿಗೆ, ಸ್ವಲ್ಪ ಬೇರೆ ಥರ ಸಮಸ್ಯೆಗಳು ಇತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಬೋದು, ಸರಿನಾ? ಇದು ಗಟ್ಟಿಯಾಗಿರೋವಂಥ ರಿಸಲ್ಟ್ಗೆ, ಸ್ಟ್ರಾಂಗ್ ಆಗಿರೋವಂಥ ರಿಸಲ್ಟ್ಗೆ ನೀವು ನಲವತ್ತೊಂದು ದಿನ ಮಾಡಿ, ಆಯಿತಾ? ರಿಸಲ್ಟ್ ಬಂದರೂ ಕೂಡ ನಿಲ್ಸೋಕೆ ಹೋಗ್ಬಿಡಿ, ಕಂಪ್ಲೀಟಾಗಿ ಮಾಡಿ ಮುಗಿಸಿ, ಸರಿನಾ? ಯಾವಾಗ ಬೇಕಾದ್ರೂ ಆ ವ್ಯಕ್ತಿಗಳ ಮನಸ್ಸು ಮೈಂಡು ಚೇಂಜ್ ಆಗೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಿ, ಬೆಳಗ್ಗೆ ಅಥವಾ ರಾತ್ರಿ ಯಾವುದಾದ್ರೂ ಒಂದು ಟೈಮಲ್ಲಿ, ಸರಿನಾ? ನೂರ ಎಂಟು ಸಲ ಮಿಸ್ ಮಾಡದೆ ಹೇಳಿ. ಮಂತ್ರನ ಜಾಸ್ತಿ ಹೇಳಿದ್ರು ಪವರ್ ಇರ್ತದೆ. ನಿಮ್ಮ ಕೈಲಾಯಿತು ಅಂತಂದರೆ ಎರಡು ಮಾಲೆ ಮೂರು ಮಾಲೆ ಹೇಳ್ಕೊಂಡೋಗಿ ಡೈಲಿ. ಡೈಲಿ ಹೇಳೋಕ್ಕಾಗೋದು ಕಷ್ಟ ಅಲ್ವಾ, ಹೇಳೋದು ಕಷ್ಟ ಅಂತ ನಾನು ನೂರು ನೂರ ಎಂಟು ಸಲ ಅಷ್ಟೇ ಹೇಳಿ ಅಂತ ಹೇಳ್ತಿರೋದು. ನಿಮ್ಮ ಕೈಲಾಯಿತು ಅಂದರೆ ಎರಡು ಮಾಲೆ ಮೂರು ಮಾಲೆ ಹೇಳ್ಕೊಂಡೋಗಿ. ಅಷ್ಟು ದಿನನೂ ನೀವು ಕರೆಕ್ಟಾಗಿ ಮಾಡ್ತು ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನಂಬಿಕೆಯಿಂದ ಖಂಡಿತವಾಗ್ಲೂ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಸ್ನೇಹಿತರೆ, ತುಂಬ ಜನ ಅಂದರೆ ಕೆಲವರಂತೂ comment ಮಾಡ್ತಾರೆ, ನೀವು ಹೇಳ್ಕೊಟ್ರು ಎಲ್ಲ ಪೂಜೆನೂ ಮಾಡಿದ್ದೀನಿ ಮೇಡಮ್, ಆದರೆ ರಿಸಲ್ಟ್ ನಮಗೆ ಏನು ಬರ್ತಾಯಿಲ್ಲ, ನೀವು ವೀಡಿಯೋ ಮಾಡೋದನ್ನೇ ನಿಲ್ಲಿಸ್ಬಿಡಿ ಅಂತ ಯಾರೋ comment ಹಾಕಿದ್ರು. ಅಣ್ಣ ತಮ್ಮ, ಏನು ಅಂತಂದರೆ ನಿಮಗೆ ನೀವು ಮಾಡೋ ರೀತಿನಲ್ಲಿ ಏನಾದರೂ ಒಂದು ಸಮಸ್ಯೆ ಇತ್ತು ಅಂತಂದರೆ, ಏನಾದರೂ ಒಂದು ವ್ಯತ್ಯಾಸ ಇತ್ತು ಅಂತಂದರೆ ನಿಮಗೆ ರಿಸಲ್ಟ್ ಬರೋದಕ್ಕೆ ತಡ ಆಗತ್ತೆ, ಸರಿನಾ? ರಿಸಲ್ಟ್ ಬರ್ದೇನೂ ಇರ್ಬೋದು. ನೀವು ಇಷ್ಟಪಡುವಂಥ ವ್ಯಕ್ತಿ ಆಲ್ರೆಡಿ ಮದುವೆ ಆಗಿದ್ದರೆ ರಿಸಲ್ಟ್ ಬರೋದು ಕಷ್ಟ.
ಆಲ್ರೆಡಿ ಮದುವೆ ಆಗಿದ್ದವರು ನಿಮ್ಮ ಜೊತೇಲಿ ಮತ್ತೆ ಮಾತಾಡಬೇಕು, ನಿಮ್ಮ ಜೀವನದಲ್ಲಿ ಬರಬೇಕು ಅಂತ ನೀವು ಕೇಳೋದು ಹೆಂಗಿರುತ್ತೆ? ತಪ್ಪಲ್ವಾ? ಅವರ ಮೈಂಡು ಪೂರ್ತಿಯಾಗಿ ಬದಲಾಗಿದ್ದರೆ, ಅವರು ಬೇರೆಯವ್ರ ಜೊತೆಲಿ ಸಂಪರ್ಕದಲ್ಲಿ ಇತ್ತು ಅಂತಂದರೆ ಅವರು ನಿಮ್ಮ ಜೀವನದಲ್ಲಿ ಮತ್ತೆ ಬರೋಕ್ಕೆ ಸ್ವಲ್ಪ ಕಷ್ಟ, ಸರಿನಾ? ಮನಸ್ಸು ಪೂರ್ತಿಯಾಗಿ ಬದಲಾಗಿದ್ದವ್ರಿಗೆ ನಿಮ್ಮ ನೆನಪು ಹೇಗಿರುತ್ತೆ ಹೇಳಿ? ಅದೆಲ್ಲ ಕಷ್ಟ ಆಗುತ್ತೆ ಅಲ್ವಾ? ಅದರಿಂದ ಹೇಳ್ತಾ ಇದ್ದೀನಿ, ಆ ರೀತಿ ಸಮಸ್ಯೆ ಇದ್ದರೆ ಕಷ್ಟ ಅವ್ರಿಗೆ. ಅವ್ರು ನಿಮ್ಮ ಜೀವನದಿಂದ ಶಾಶ್ವತವಾಗಿ ದೂರ ಆಗಿದ್ದು ಮತ್ತೆ ಅವರು ನಿಮ್ಮ ಜೀವನಕ್ಕೆ ಬರಬೇಕು ಅಂತ ಇದ್ದರೆ ಅದು ಕಷ್ಟ. ನೀವು ಶ್ರದ್ಧೆಯಿಂದ ಮಾಡಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆಯಿತಾ? ಸುಮ್ಮನೆ ಎರಡೆರಡು ಈಗ ನಾನು ಹಾಕೋ ವೀಡಿಯೋನು ಕೂಡ ಮೊನ್ನೆ ಒಬ್ಬರ ಬ್ರದರ್ ಹತ್ರ ಮಾತಾಡ್ತಿದ್ದೆ, ತಂತ್ರದ ಬಗ್ಗೆ ಅವರು ಹೇಳ್ತಾ ಇದ್ರು, ಈ ಥರ ಮಾಡ್ತಾ ಇದ್ದೀನಿ ಮೇಡಮ್, ಇನ್ನೂ ರಿಸಲ್ಟ್ ಬರ್ತಾ ಇಲ್ಲ, ನೀವು ಮಾಡಿದ್ದನ್ನು ನೋಡಿದೆ ನಾನು ಅಂತ. ಏನು ನೋಡಿದ್ದಾರೆ? ಸ್ಟಾರ್ಟಿಂಗಿಂದ ಹೇಳ್ಕೊಂಡು ಬಂದಿರ್ತೀನಿ ಅಲ್ಲ ಡೀಟೇಲಾಗಿ, ಎಲ್ಲ ಸ್ಕಿಪ್ ಮಾಡಿಬಿಟ್ಟು ಮಾಡಿದ್ದಾರೆ. ಆಮೇಲೆ ಏನು ಮಾಡಿದ್ದಾರೆ, ನಿಮ್ಮ ಹೆಸರು ಏನು ಅಂತ ನನ್ನೇ ಕೇಳ್ತಾರೆ. ನಾನು ವೀಡಿಯೋ ನೋಡಿದ್ರೆ ತಾನೇ ನನ್ನ ಹೆಸರು ಏನು ಅಂತ ಗೊತ್ತಾಗೋದು. ನನ್ನ ಹೆಸರೇ ಗೊತ್ತಿಲ್ಲ ಪುಣ್ಯಾತ್ಮಂಗೆ, ಪ್ರಾಬ್ಲಮ್ ಇದೆ ಅಂತ ಕೇಳ್ಕೊಂಡು ನನ್ನ ಹತ್ರನೇ ಮಾಡಿದ್ದಾರೆ. ನನ್ನ ಹೆಸರು ಏನು ಗೊತ್ತಾ ಮೇಡಮ್, ನಿನ್ನ ಹೆಸರೇನು? ಹಾಂ, ನನ್ನ ಹೆಸರು ಏನು ಗೊತ್ತಿಲ್ವಾ ನಿಮಗೆ? ನನ್ನ ಹೆಸರು ಗೊತ್ತಿಲ್ಲ ನಿಮಗೆ? ವೀಡಿಯೋ ನೋಡಲಿಲ್ವಾ ನೀವು ಅಂದೆ. ಹ್ಞೂ ನೋಡಿದೆ, ಅದೇ ಸ್ಟಾರ್ಟಿಂಗಿಂದ ನೋಡಲಿಲ್ಲ, ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಹೊಂಟೋದೆ ಅಂದರು. ಅವರು ಬರೀ ಹೆಸರು ಕೇಳೋಕ್ಕೆ ಹಂಗಂದರು. ನೀವು ಪ್ರಾಬ್ಲಮ್ನ, ಈಗ ಪ್ರಾಬ್ಲಮ್ ಏನಿದೆ ಅಂತ ತಿಳ್ಕೊಂಡ್ರೆ ತಾನೇ ಅಪ್ಪ ಪ್ರಾಬ್ಲಮ್ಗೆ ನೀವು ಸೊಲ್ಯೂಷನ್ ತೊಗೊಳಕ್ಕಾಗೋದು. ನೀವು ಪೂರ್ತಿಯಾಗಿ ಡೀಟೇಲಾಗಿ ವೀಡಿಯೋ ನೋಡಲ್ಲ, ಅರ್ಧಂಬರ್ಧ ನೋಡಿಕೊಂಡು ಓಡೋಗ್ತೀರಾ. ಆಮೇಲೆ ಅರ್ಧಂಬರ್ಧ ಆ ಥರ ಆ ಥರ ಜಾಸ್ತಿ ಮಂತ್ರ ಎಲ್ಲ ಹೇಳ್ತಾ ಇದ್ದಾರೆ, ತಡಿ ನೋಡೋಣ, ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಮುಂದಕ್ಕೆ ಹೋಗ್ಬಿಟ್ಟು ಮಂತ್ರ ನೋಡ್ತೀರಾ. ಆಮೇಲೆ ಏನಾಗುತ್ತೆ, ಅದನ್ನು ಅರ್ಧಂಬರ್ಧ ತಿಳ್ಕೊಳ್ಳೋದು, ಆ ಮಂತ್ರ ಶುರು ಮಾಡೋದು, ಆಮೇಲೆ ಬೇರೆ ಏನಾದ್ರು ಪ್ರಾಬ್ಲಮ್ ಆಯಿತಾ, ನಿಮ್ಮಿಂದನೇ ಆಯಿತು, ರಿಸಲ್ಟ್ ಬರಲಿಲ್ಲ, ಇವಮ್ಮ ಏನೂ ಹೇಳಲ್ಲ ಸರಿಯಾಗಿ ಅಂತ ನನ್ನನ್ನೇ ಬೈಕೋತೀರಾ, ಸರಿನಾ? ಅದೇ ಥರ ಆಗೋದು. ಈಗಲೂ ಒಬ್ರು ಕಾಮೆಂಟ್ಗಳು ಮಾಡ್ತಿರ್ತಾರೆ, ಒಂದೊಂದು ಕಾಮೆಂಟ್ಗೆ ಕೆಟ್ಟ ಕೋಪ ಬರುತ್ತೆ. ಏನು ಮಾಡಲಿ ನಾನು, ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದು, ಸುಮ್ಮನೆ ಆಗ್ತೀನಿ ಅಷ್ಟೇ. ಅದಕ್ಕೆ ವಿಡಿಯೋ ನೋಡೋಕೆ ನಿಮ್ಗೆ ಇಷ್ಟ ಇಲ್ಲ, ನಂಬಿಕೆ ಇಲ್ಲ ಅಂದರೆ ಬಿಟ್ಬಿಡಿ, ಸ್ಕಿಪ್ ಮಾಡಿಬಿಟ್ಟು ಹೋಗಿ. ಕರೆಕ್ಟಾಗಿ ಫಾಲೋ ಮಾಡೋಂಗಿದ್ರೆ ಮಾಡಿ, ನನ್ನ ಮಾತು ಕೇಳಿಕೊಂಡು. ಮಾಡೋಕ್ಕಾಗಲಿಲ್ಲ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಕೈ ಮುಗಿದ್ಬಿಟ್ಟು ಹೊರ್ಟೋಗಿ, ಆಯಿತಾ? ನನಗೂ ಲಾಸ್ ಇಲ್ಲ, ನಿಮಗೂ ಲಾಸ್ ಇಲ್ಲ, ಬೇರೆಯವ್ರಿಗೆ ಲಾಸ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಜನಕ್ಕೆ ರಿಸಲ್ಟ್ ಬರ್ತಾ ಇದೆ, ತುಂಬ ಪವರ್ಫುಲ್ಲಾಗಿ ರಿಸಲ್ಟ್ ಬರ್ತಾ ಇದೆ. ನನಗೆ ಕಾಮೆಂಟಲ್ಲಿ ಅಥವಾ ನನಗೆ ವಾಟ್ಸಪ್ಪಲ್ಲಿ ತಿಳಿಸ್ತಾ ಇರ್ತಾರೆ, ವಾಯ್ಸ್ ರೆಕಾರ್ಡ್ ಕಳಿಸ್ತಾ ಇರ್ತಾರೆ, ವಾಟ್ಸಪ್ಪಲ್ಲಿ ತಿಳಿಸ್ತಾ ಇರ್ತಾರೆ. ಅದೆಲ್ಲ ಒಂದು ದಿನ ನಿಮಗೆ ನಾನು ತೋರಿಸ್ಕೊಡ್ತೀನಿ, ನಿಮಗೆ ನಿಮಗೆಲ್ಲ ತೋರಿಸ್ತೀನಿ, ಅದನ್ನು ಸೇರಿಸಿ ಒಂದು ದಿನ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ಖಂಡಿತವಾಗ್ಲೂ ಏನಾದರೂ ಡೌಟ್ ಇತ್ತು ಅಂದರೆ, ಈ shabara mantra ತಂತ್ರದ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನೀವು ಖಂಡಿತವಾಗ್ಲೂ ಶ್ರದ್ಧೆಯಿಂದ ನಂಬಿಕೆಯಿಂದ ವಿಜುವಲೈಸೇಷನ್ನ ಕರೆಕ್ಟಾಗಿ ಮಾಡಿ. ಬೇರೆ ರೀತಿ ಸಮಸ್ಯೆ ಇದ್ದರೆ ನೀವು ಇದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಒಂದೇ ಥರ ರಿಸಲ್ಟ್ ಬರಲ್ಲ, ಆಯಿತಾ? ಎಲ್ಲ ನಮ್ಮ ಕೈಲಿ ಇರಲ್ಲ ಅಲ್ವಾ? ಅವರವರ ಕರ್ಮಗಳ ಪ್ರಭಾವದ ಮೇಲೆ ಪ್ರತಿಫಲ ಫಲ ಸಿಕ್ಕತ್ತೆ, ಸರಿನಾ? ನಿಮ್ಮ ಕರ್ಮಕ್ಕೆ, ನೀವು ಮಾಡಿರೋಂಥ ಯಾವುದೋ ಪುಣ್ಯಕ್ಕೋ ಕರ್ಮಕ್ಕೋ ಅದಕ್ಕೆ ನನ್ನನ್ನು ಹೊಣೆ ಯಾಕೆ ಮಾಡ್ತೀರಿ ಹೇಳಿ? ನನ್ನ ಕೈಲಾಗಿದ್ದು ನಾನು ಮಾಡ್ತಿದ್ದೀನಿ ಅಲ್ವಾ, ಸರಿನಾ? ಊಟ ಮಾಡೋರಿಗೆ ಊಟನ ತಟ್ಟೆ ಹತ್ರ ತೊಗೊಂಡು ಬಂದು ಇಡ್ಬೋದು, ಬಾಯಿ ಹತ್ರನೂ ತೊಗೊಂಡೋಗ್ಬೋದು. ಬಾಯಿ ಒಳಗಡೆ ಹಾಕಿ ತುರ್ಕೋಕ್ಕಾಗಲ್ಲ ಅಲ್ವಾ? ಊಟ ತಿನ್ನಬೇಕು ಅನ್ನೋರು ತಿನ್ನಬೇಕು. ನೀವು ಶ್ರದ್ಧೆಯಿಂದ ನೀವು ಮಾಡಬೇಕು, ನಾನು ತೋರಿಸ್ಕೊಳ್ಳೋದಷ್ಟೇ ನನ್ನ ಕೆಲಸ, ಆಯಿತಾ? ಮಾಡಿಬಿಟ್ಟು ರಿಸಲ್ಟ್ ಬರಲಿಲ್ಲ ಹಾಗೆ ಹೀಗೆ ಅಂತಂದರೆ ಅದು ನನ್ನ ತಪ್ಪಲ್ಲ, ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಅದು ನಿಮ್ಮದೇ ತಪ್ಪು. ಕೆಲವರು ನಾನ್ ವೆಜ್ ತಿಂತೀರಿ, ನಾನ್ ವೆಜ್ ತಿನ್ನಬಾರ್ದು, ಆಯಿತಾ? ಆಲ್ ಆದಷ್ಟು ಮಂತ್ರತಂತ್ರ ಮಾಡೋರು ಶ್ರದ್ಧೆಯಿಂದ ಮಾಡಬೇಕು. ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ನಾನ್ ವೆಜ್ ತಿನ್ನಬಾರ್ದು. ಈರುಳ್ಳಿ ಬೆಳ್ಳುಳ್ಳಿ ಅವಾಯ್ಡ್ ಮಾಡಿ, ಆಯಿತಾ? ದೀಪಗಳನ್ನು ಹಚ್ತಿರಲ್ಲ, ದೇ ಈಗ ಪೂಜೆ ತಂತ್ರಕ್ಕೆ ದೀಪ ಹಚ್ತಿರಲ್ಲ, ದೀಪದ ಬತ್ತಿಯನ್ನು ಪ್ರತಿದಿನ ಬದಲಾಯಿಸಬೇಕು, ದೀಪವನ್ನು ತೊಳಿತಾ ಇರಬೇಕು. ಹಳೆ ಎಣ್ಣೆ ಉಳೀತು, ಅದೇ ಎಣ್ಣೆಗೆ ಇವತ್ತು ಮಾಡ್ತೀನಿ ಅಂದರೆ ನಿಮಗೆ ರಿಸಲ್ಟ್ ಬರಲ್ಲ, ಆಯಿತಾ? ಹಳೆ ಎಣ್ಣೆ ಹಳೆ ದೀಪವನ್ನು ಬಳಸ್ಬಿಡಿ, ಸರಿನಾ? ಇದನ್ನೆಲ್ಲ ನೀವು ಕರೆಕ್ಟಾಗಿ ಫಾಲೋ ಮಾಡಿ. ಮನಸ್ಸು ಸ್ವಚ್ಛವಾಗಿರಲಿ, ಒಂದೇ ಟೈಮನ್ನು ಮೇಂಟೈನ್ ಮಾಡಬೇಕು, ಆಯಿತಾ? ಇಷ್ಟನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ರಿಸಲ್ಟ್ ಯಾಕೆ ಬರಲ್ಲ ನಿಮಗೆ ಗೊತ್ತಾಗತ್ತೆ. ರಿಸಲ್ಟ್ ಮಾತ್ರ ಪಕ್ಕಾ ಬರುತ್ತೆ. ನಂಬಿಕೆ ಶ್ರದ್ಧೆ ಅಷ್ಟೇ ನಿಮ್ಮ ಮೇಲೆ ಡಿಪೆಂಡ್, ಆಯಿತಾ? ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನಂಗೆ ಖಂಡಿತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಇದನ್ನು ನೀವು ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರ ಮತ್ತು ಟೆಕ್ನಿಕ್ ಜೊತೆಯಲ್ಲಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching guys. Bye, love you all, thanks for watching.